ಹಾಯ್ ಸ್ನೇಹಿತರೆ, ನಮಸ್ಕಾರ. ಒಂದು ಡಿಸ್ಕಷನ್ ಈಗ ಎಲ್ಲ ಕಡೆ ಸಿಕ್ಕಾಪಟ್ಟೆ ಹೀಟೆಡ್ ಆಗಿ ಆಗ್ತಾ ಇರುತ್ತೆ. ನೀವು ಕೂಡ ಡಿಸ್ಕಸ್ ಮಾಡ್ತಾ ಇರ್ತೀರಾ, ಟೀ ಕುಡಿಯುವಾಗ, ಆಫೀಸಲ್ಲಿ, ಕಾಲೇಜಲ್ಲಿ, ಮನೇಲಿ, ಅಥವಾ ನಿಮ್ಮ ಫ್ರೆಂಡ್ಸ್ ಎಲ್ಲ ಸೇರಿದಾಗ ಫೋನ್ ಮಾಡಿದಾಗ, ಏನು ಮಗ ನಿನ್ನೆಯಿಂದ ಅಟ್ಯಾಕ್ ಶುರುವಾಗಿದೆ, ಆಪರೇಷನ್ ಸಿಂಧೂರ, IPL ಏನಾದರೂ ಡಿಸ್ಕಂಟಿನ್ಯೂ ಆಗುತ್ತಾ, ಸ್ಟಾಪ್ ಮಾಡ್ತಾರಾ, ಇದಕ್ಕೇನೋ ಪ್ರಾಬ್ಲಮ್ ಆಗುತ್ತಾ? ಅದ್ರಲ್ಲೂ ನಮ್ಮ RCB ಈ ಸಲ ಸಖತ್ತಾಗಿ ಆಡ್ತಾ ಇದೆ, ಟಾಪ್ ಟೂಲಿದೆ, ಈ ಸಲ 18 ವರ್ಷ ಆದ್ಮೇಲೆ ಒಂದು ಕಪ್ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ, ಏನಾದರೂ ಅದಕ್ಕೂ ಕಲ್ಲು ಬೀಳುತ್ತಾ ಅಂತ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಲಾರಿಟಿ ಕೊಡುವಂಥ ವಿಡಿಯೋ ಇದು. BCCI ಏನು ಹೇಳಿದೆ ಸದ್ಯಕ್ಕಾಗ್ತಿರುವಂಥ ಡೆವಲಪ್ಮೆಂಟ್ ಮತ್ತು IPL tournament ಬಗ್ಗೆ, ಜೊತೆಗೆ ಯಾವೆಲ್ಲ ಸ್ಟೇಡಿಯಂಗಳಲ್ಲಿ ಸಮಸ್ಯೆ ಆಗ್ಬೋದು, ಜೊತೆಗೆ ಮುಂಬೈ ಪಂಜಾಬ್ ಮ್ಯಾಚನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ ಅಂತ ಕೂಡ ಇದೆ. ಬನ್ನಿ ಇದನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಈಗ ಆಪರೇಷನ್ ಶುರು ಆಗಿದೆ, ನಾವು ಅವ್ರಿಗೆ ಉತ್ತರ ಕೊಟ್ಟಿದ್ದೀವಿ. ಬಟ್ ಎಲ್ಲಿವರೆಗೆ ಸಮಸ್ಯೆ ಇಲ್ಲ ಅಂತಂದ್ರೆ, ಇದು ಬರೀ ಗಡಿ ಭಾಗಕ್ಕೆ ಸೀಮಿತವಾಗಿದ್ರೆ ಏನು ಸಮಸ್ಯೆ ಇಲ್ಲ, ಇಲ್ಲ ಬೇರೆ ಲೆವೆಲ್ಗೆ ಹೋಯ್ತು ಅಂತಂದ್ರೆ ಸಮಸ್ಯೆ ಆಗತ್ತೆ. ಸೊ ವಿಶೇಷವಾಗಿ ನಾವು ನೋಡ್ತಾ ಹೋಗೋಣ ಏನು ಯಾವ್ಯಾವ ಸ್ಟೇಡಿಯಮಲ್ಲಿ ಮ್ಯಾಚ್ಗಳಿದೆ ಅಂತ. ಸೊ ಇನ್ನು ಆಲ್ಮೋಸ್ಟ್ ಒಂದು 12-13 ಲೀಗ್ ಮ್ಯಾಚ್ ಇದೆ. ಇವತ್ತಿನ KKR CSK ಮ್ಯಾಚನ್ನು ಬಿಟ್ಟು ಅದು ಕೋಲ್ಕತ್ತಾದಲ್ಲಿ ಆಗ್ತಿರೋದು. ನೆಕ್ಸ್ಟ್ ಆಗುವಂಥ ಮ್ಯಾಚ್ಗಳು ಯಾವ್ಯಾವ ಗ್ರೌಂಡಲ್ಲಿದೆ ಅಂತ. ಸೊ ಅದಕ್ಕೂ ಮುಂಚೆ ಈ ಪಾಕಿಸ್ತಾನದ ಬಾರ್ಡರ್ನ ಶೇರ್ ಮಾಡುವಂಥ ಸ್ಟೇಟ್ಗಳು ಯಾವುದು ಅಂತಂದ್ರೆ ಅದು ಪಂಜಾಬ್, ಡೆಲ್ಲಿ, ಗುಜರಾತ್, ಹಾಗೇನೆ ರಾಜಸ್ಥಾನ್. ಇವೆಲ್ಲವೂ ಕೂಡ ಪಾಕಿಸ್ತಾನ್ ಬಾರ್ಡರ್ನ ಶೇರ್ ಮಾಡುವಂಥ ಸ್ಟೇಟ್ಗಳು. ಅಲ್ಲಿ ಎಷ್ಟು ಮ್ಯಾಚ್ ಇದೆ ಉಳಿದಿರುವಂಥ 13 ಲೀಗ್ ಮ್ಯಾಚಲ್ಲಿ ನಾವು ನೋಡಿದ್ರೆ, ನೆಕ್ಸ್ಟ್ ಮ್ಯಾಚೇ ಇದೆ ಆಲ್ಮೋಸ್ಟ್ ಬಾರ್ಡರ್ಲಿ ಧರ್ಮಶಾಲಾದಲ್ಲಿ ಪಂಜಾಬ್ ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್. ಸೊ ಇದೊಂದು. ಅದಾದ್ಮೇಲೆ 9ನೇ ತಾರೀಕು ಮ್ಯಾಚ್ ಬಂದು ಲಕ್ನೋದಲ್ಲಿ, ಅದು ತೊಂದರೆ ಇಲ್ಲ, UP ಕಡೆ ಇದೆ. ಸೊ ಹೈದರಾಬಾದ್ ನೆಕ್ಸ್ಟ್ ಮ್ಯಾಚ್ ಇದೆ ಸನ್ರೈಸರ್ಸ್ ಕೋಲ್ಕತ್ತಾ, ಅದು ಸಮಸ್ಯೆ ಇಲ್ಲ. ನೆಕ್ಸ್ಟ್ ಮ್ಯಾಚ್ ಬಂದು 11ನೇ ಮೇ 62ನೇ ಮ್ಯಾಚ್ ಬಂದು ಡೆಲ್ಲಿ ಕ್ಯಾಪಿಟಲ್ಸ್ ಗುಜರಾತ್ ಟೈಟನ್ಸ್ ಮ್ಯಾಚ್ ಇರೋದು, ಅದು ಡೆಲ್ಲಿಲಿ. ಇದು ಕೂಡ ಆಲ್ಮೋಸ್ಟ್ ಆ ಒಂದು ಸ್ಕ್ಯಾನರ್ ರೆಡಾರಲ್ಲಿ ಬರುವಂತಹ ಒಂದು ಸ್ಟೇಡಿಯಂ. ಈಗ 61ನೇ ಮ್ಯಾಚ್ ಬಂದು ಪಂಜಾಬ್ ಕಿಂಗ್ಸ್ ವರ್ಸಸ್ ಮುಂಬೈ ಇಂಡಿಯನ್ಸ್, ಇದು ಈಗ ಶಿಫ್ಟ್ ಆಗುತ್ತೆ ಮುಂಬೈಗೆ ಅಂತ ಇದೆ, ಬಟ್ ಇನ್ನು ಕನ್ಫರ್ಮ್ ಆಗಿಲ್ಲ. ಇದು ಕೂಡ ಅದೇ ಏರಿಯಾದಲ್ಲಿ ಬರುವಂತ, ರೆಡ್ ಏರಿಯಾದಲ್ಲಿ ಬರುವಂತ ಪ್ಲೇಸ್ ಇದು. ಆಮೇಲೆ ಚೆನ್ನೈ ಮ್ಯಾಚ್ ಇದೆ, ಅದು ತೊಂದರೆ ಇಲ್ಲ. ಬೆಂಗಳೂರದು ಏನು ತೊಂದರೆ ಇಲ್ಲ, ಬೆಂಗಳೂರು ಸನ್ರೈಸರ್ಸ್ ಮ್ಯಾಚ್. ಆಮೇಲೆ ಅಹಮದಾಬಾದ್ ಗುಜರಾತ್ ಟೈಟನ್ಸ್ ಮತ್ತೆ ಲಕ್ನೋ, ಇದು ಗುಜರಾತಲ್ಲಿ ಬರುತ್ತೆ. ಇದು ಒಂದು ಸಮಸ್ಯೆ ಇರುವಂಥ ಸ್ಟೇಡಿಯಂ. ಅಂದ್ರೆ ಸಮಸ್ಯೆ ಅಂತಲ್ಲ, ಆ ಒಂದು ಪ್ರದೇಶ ಯಾವ ತುಂಬಾ ಹತ್ರ ಇದೆ ಪಾಕಿಸ್ತಾನ ಗಡಿಗೆ ಅಂತ. ಸೊ ಮುಂಬೈ ಇಂಡಿಯನ್ಸ್ ಡೆಲ್ಲಿ ಕ್ಯಾಪಿಟಲ್ಸ್ 66ನೇ ಮ್ಯಾಚ್, ಅದು ಸಮಸ್ಯೆ ಇಲ್ಲ. ನೆಕ್ಸ್ಟ್ ಬರೋದು 16ನೇ ಮೇ 2025 ಜೈಪುರಲ್ಲಿ ರಾಜಸ್ಥಾನ್ ಪಂಜಾಬ್ ಕಿಂಗ್ಸ್, ಇದು ಕೂಡ ರಾಜಸ್ಥಾನ್ ಪಕ್ಕದಲ್ಲೇ ಇರೋದು. ಇನ್ನು ಬೆಂಗಳೂರು ಮ್ಯಾಚ್, ಅದು ಸಮಸ್ಯೆ ಇಲ್ಲ. ಅದಾದ್ಮೇಲೆ ಬೆಂಗಳೂರು KKR, Gujarat Titans Chennai Super Kings, ಇದು ಕೂಡ 69ನೇ ಪಂದ್ಯ 18 ಮೇಗಿದೆ. 18 ಮೇವರೆಗೆ ಪರಿಸ್ಥಿತಿಗಳು ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ ಸದ್ಯಕ್ಕೆ. ಪಾಕ್ ಹೇಗೆ ಈ ಪಾಕಿಸ್ತಾನದವ್ರು ರಿಯಾಕ್ಟ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೊನೆಯದಾಗಿ ಲಕ್ನೋ ವರ್ಸಸ್ ಸನ್ರೈಸರ್ಸ್ ಕೊನೆಯ ಲೀಗ್ ಮ್ಯಾಚ್, ಅದು ಏನು ಸದ್ಯಕ್ಕೆ ಸಮಸ್ಯೆ ಇಲ್ಲ, ಇಲ್ಲೇ ಹೀಗೆ ಮುಂದುವರೆದ್ರೆ.
ಬಟ್ ಏನಾದರೂ ಇದು ಎಸ್ಕಲೇಟ್ ಆದರೆ ಸಮಸ್ಯೆ ಆಗುತ್ತೆ. ಇದು ಮೇಜರ್ ಆಗಿ ನಾವು ಗಮನಿಸಬೇಕಾದಂಥ ವಿಚಾರ. ಎರಡನೇದಾಗಿ ಏನು ಅಂತಂದ್ರೆ, ಈ ಫಾರಿನ್ ಪ್ಲೇಯರ್ಸ್ ಒಂದಷ್ಟು ಕನ್ಸರ್ನ್ ಅನ್ನ ಮಾಡ್ಬೋದು. ಸಹಜವಾಗಿಯೇ ನಾವೀಗ ಬಂದು ಯುದ್ಧ ಪೀಡಿತ ಒಂದು ದೇಶದಲ್ಲಿದ್ದೀವಿ, ಪರಿಸ್ಥಿತಿ ಚೆನ್ನಾಗಿಲ್ಲ. ಸೊ ಒಂದು ಕ್ರಿಕೆಟ್ ಆಡಬೇಕಾದ್ರೆ ಕಂಪ್ಲೀಟ್ ಆಗಿ ಮೆಂಟಲಿ ಅವ್ರು ಇನ್ವಾಲ್ವ್ ಆಗಬೇಕಲ್ವಾ, ಒಂದು ಭಯದಲ್ಲಿ ಆಡೋಕ್ಕಾಗಲ್ಲ. ಸೊ ಹಾಗಾಗಿ ಅವರಾಗ ಅವರೇ ಏನಾದರೂ ಅವರ ಕ್ರಿಕೆಟ್ ಬೋರ್ಡ್ಗಳು ಇಲ್ಲ ನಮ್ಮ ಪ್ಲೇಯರ್ಸ್ನ ವಾಪಸ್ ಕರ್ಕೋತೀವಿ ಅಂತ ಹೇಳಿದ್ರೆ ಸಮಸ್ಯೆ ಆಗ್ಬೋದು. England, Australia, West Indies, New Zealand, ಇವರೆಲ್ಲ ಸೌತ್ ಆಫ್ರಿಕಾ. ಸೊ ನಮ್ಮ ಪ್ಲೇಯರ್ಗಳ ಸೆಕ್ಯೂರಿಟಿ ಮುಖ್ಯ ಅಂತ. ಹೌದು, ಇಂಡಿಯಾದಲ್ಲಿ ಅವರು ಸೇಫ್ ಆಗಿರ್ತಾರೆ, ಬಟ್ ಇವನ್ ಯಾಕೆ ಚಾನ್ಸ್ ತಗೊಳ್ಳೋದು ಅಂತ ಏನಾದರೂ ಯೋಚನೆ ಮಾಡಿದ್ರೆ ಆ ವಿದೇಶಿ ಪ್ಲೇಯರ್ಗಳಲ್ಲಿ ಏನಾದರೂ ವಾಪಸ್ ಹೋದ್ರೆ ಸಮಸ್ಯೆ ಆಗ್ಬೋದು. ಬಟ್ ಅಲ್ಲಿವರೆಗೆ ಹೋಗಲ್ಲ ಅಂತ ನಾವು ಅಂದ್ಕೊಂಡಿದ್ವಿ ಸದ್ಯಕ್ಕೆ. ಸೊ ಇದು ಸಮಸ್ಯೆ. ಇನ್ನೊಂದೇನು ಅಂತಂದ್ರೆ, BCCI ಹೇಳಿದೆ, ಬಲ್ಲ ಮೂಲಗಳ ಪ್ರಕಾರ, ಸೋರ್ಸಸ್ ಪ್ರಕಾರ IPLಗೆ ಯಾವುದೇ ಎಫೆಕ್ಟ್ ಆಗಲ್ಲ, IPL ಏನು ಸಾಗ್ತಾ ಇದೆ ಹಾಗೆ ಸಾಗುತ್ತೆ ಅನ್ನೋದು. ಸೊ BCCI ಕಡೆಯಿಂದ ಈ ಒಂದು ಇನ್ಫಾರ್ಮೇಶನ್ ಬಂದಿರೋದ್ರಿಂದ, ಅಫಿಷಿಯಲಿ ಬಂದಿಲ್ಲ, ಬಟ್ ಅವರೊಂದು ಸೋರ್ಸಸ್ ಕಡೆಯಿಂದ ಬಂದಿರೋದ್ರಿಂದ ಏನು ಸಮಸ್ಯೆ ಆಗಲ್ಲ. ಕೊನೆಯದಾಗಿ ನಮ್ಮ RCB, ದೇವರೇ, ಈ ಸಲ ಭಾಳ ಒಳ್ಳೆ ಪರ್ಫಾರ್ಮೆನ್ಸ್, ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್, ಒಂದೊಳ್ಳೆ ಕಾಂಬಿನೇಷನ್, ಕಪ್ ಗೆಲ್ಲೋ ಕಡೆ ಹೋಗ್ತಾ ಇದ್ದೀವಿ. ಏನಾದರೂ ಈ ಸೀಸನ್, ಹೌದು, ನಾವು ಪಹಲ್ಗಾಮಲ್ಲಿ ಆಗಿರುವಂಥದ್ದಕ್ಕೆ ಉತ್ತರ ಕೊಡಲೇಬೇಕು, ದೇಶಭಕ್ತಿ ಫಸ್ಟು, ದೇಶ first. But as a cricket ಪ್ರೇಮಿ ಒಂದು ಇರುತ್ತಲ್ಲ, RCB fan, ಇಷ್ಟು ಹತ್ರ ಬಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಏನಾದರೂ ಇದನ್ನ ಕ್ಯಾನ್ಸಲ್ ಮಾಡಿದ್ರೆ ಏನು ಕತೆ RCBದು ಅಂತ. ಸೊ ಇದು ಇರುವಂಥ ಪ್ರಶ್ನೆ. ಸದ್ಯಕ್ಕೆ BCCI ಹೇಳಿರುವಂಥ ಪ್ರಕಾರ ಯಾವುದೇ ಸಮಸ್ಯೆ ಇಲ್ಲ. ಆಗಲೇ ನಾವು ಆರಂಭದಲ್ಲೇ ಹೇಳಿದಾಗೆ ಇದು ಬಾರ್ಡರ್ಗೆ ಸೀಮಿತವಾಗಿರೋವರೆಗೆ, ಮಿಲಿಟರಿ ಏನು ಆಪರೇಷನ್ಸ್ಗಳಿಗೆ ಅಷ್ಟೇ ಸೀಮಿತವಾಗಿದ್ದರೆ ಏನು ಸಮಸ್ಯೆ ಆಗಲ್ಲ. ಬಟ್ ಏನಾದರೂ ಬೇರೆ ರೀತಿ ಎಸ್ಕಲೇಟ್ ಆಯಿತು, ಬೇರೆ ದೇಶದ ನಡುವಿಗೆ ಬಂದು ದಾಳಿ ಆಗುತ್ತೆ ಅಂಥದ್ದೇನಾದರೂ ಪರಿಸ್ಥಿತಿ ಬಂತು ಅಂತಂದರೆ ಸಮಸ್ಯೆ ಆಗಬಹುದು. ಬಟ್ ಸದ್ಯಕ್ಕೆ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇದು ಸದ್ಯದ ಕ್ಲಾರಿಫಿಕೇಶನ್. ನಮಸ್ಕಾರ.